ನೆಲಮಂಗಲ ಸಮೀಪ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಯಲಹಂಕ ಶಾಸಕ ಎಸ್.ಆರ್. ವಿಶ್ವನಾಥ್ ಅವರು, ಕೋಲಾರ ಭಾಗದ ಬರಪೀಡಿತ ಜಿಲ್ಲೆಗಳ ಕೆರೆಗಳಿಗೆ ಕೆಸಿ ವ್ಯಾಲಿ ಮತ್ತು ಎಚ್ಎನ್ ವ್ಯಾಲಿ ಯೋಜನೆ ಅನುಷ್ಠಾನದ ರೀತಿ ಯಲಹಂಕದ ಸಿಂಗನಾಯಕನಹಳ್ಳಿಯ ಕೆರೆಯು ಈ ಯೋಜನೆಗೆ ಒಳಪಟ್ಟು ಹತ್ತು ಕಿಲೋಮೀಟರ್ ಅಂತರ್ಜಲ ಮಟ್ಟ ಸುಧಾರಿಸಿದೆ. ನೀರನ್ನು ತಾಂತ್ರಿಕವಾಗಿ ಸಂಸ್ಕರಿಸಿದರೆ ಯಾವುದೇ ತೊಂದರೆ ಇಲ್ಲ. ನೆಲಮಂಗಲದಲ್ಲಿ ವೃಷಭಾವತಿ ಯೋಜನೆಗೆ ವಿರೋಧಿಸುವವರು ಯಾವ ದೃಷ್ಟಿಕೋನದಿಂದ ವಿರೋಧಿಸಿದ್ದಾರೆ ನನಗೆ ತಿಳಿದಿಲ್ಲ ಎಂದರು. ನೆಲಮಂಗಲ ಸಮೀಪದ ದಾಸನಪುರದಲ್ಲಿ ವೃಷಭಾವತಿ ಯೋಜನೆಯ ಸಂಸ್ಕರಣಾ ಘಟಕ ನಿರ್ಮಾಣವಾಗಲಿದೆ. ಎರಡು ಎಕರೆಗೆ ಪ್ರಾಥಮಿಕ ಯೋಜನೆಯಾಗಿದೆ. ನೀರಾವರಿ ಸಚಿವ ಬೋಸರಾಜು ಮನವಿ ಮಾಡಿದ್ದು, ಇನ್ನೂ ಹಲವು ಕೆರೆಗಳಿಗೆ ನೀರು ಹರಿಸುವಂತೆ ಮನವಿ ಮಾಡಿದ್ದೇನೆ. ಯಲಹಂಕ ಕ್ಷೇತ್ರದಿಂದ ವೃಷಭಾವತಿ ಯೋಜನೆಗೆ ವಿರೋಧವಿಲ್ಲ ಎಂದರು. ದೊಡ್ಡಬಳ್ಳಾಪುರ ಮತ್ತು ದಾಬಾಸ್ಪೇಟೆ ಕೈಗಾರಿಕಾ ಪ್ರದೇಶದಲ್ಲಿ ಹಲವಾರು ಕಾರ್ಖಾನೆಗಳಿಂದ ಕೆರೆಗಳಿಗೆ ವಿಷಯುಕ್ತ ನೀರು ಬಿಡುಗಡೆಯಾಗುತ್ತದೆ. ಕೆಲವು ಕಾರ್ಖಾನೆಯವರು ನಿಷ್ಕ್ರಿಯ ಕೊಳವೆ ಬಾವಿಗೆ ನೇರವಾಗಿ ತ್ಯಾಜ್ಯ ರಾಸಾಯನಿಕ ನೀರು ಬಿಡುತ್ತಾರೆ. ಆಗ ಭೂಮಿಯಲ್ಲಿ ರಾಸಾಯನಿಕ ವಸ್ತುಗಳು ಕೊಳೆಯುವುದೇ ಇಲ್ಲ. ಈ ಯೋಜನೆಗಳಿಂದ ನೀರು ಸಂಸ್ಕೃತವಾಗುತ್ತದೆ. ನಂತರ ಕೆರೆಯ ಮೇಲ್ಭಾಗಕ್ಕೆ ಮಳೆ ನೀರು ಸೇರುತ್ತದೆ. ಭೂಮಿಯಲ್ಲಿ ಹಲವಾರು ಪದರಗಳಲ್ಲಿ ನೀರು ಶುದ್ಧವಾಗುತ್ತದೆ ಎಂದರು. ನೆಲಮಂಗಲ ನಗರದ ಕಲುಷಿತ ಕೆರೆಯ ನೀರು ನೇರವಾಗಿ ದಾಸನಪುರ ಭಾಗಕ್ಕೆ ಬರುವುದರಿಂದ ಹಲವಾರು ಜಲಮೂಲಗಳಿಗೆ ತೊಂದರೆಯಾಗಿದೆ. ಆದರೆ ಸಂಸ್ಕರಿಸಿದ ನೀರಿನಿಂದ ಯಾವುದೇ ತೊಂದರೆಯಾಗುವುದಿಲ್ಲ. ಸರ್ಕಾರದ ಯೋಜನೆ ಜನಪರವಾಗಿರುತ್ತದೆ. ವೃಷಭಾವತಿ ನೀರಾವರಿ ಯೋಜನೆ ನೀರು ಉತ್ತಮವಾಗಿ ಸಂಸ್ಕರಣೆಯಾಗದಿದ್ದಾಗ ವಿರೋಧಿಸೋಣ, ನೀರನ್ನು ನಿಲ್ಲಿಸೋಣ. ಪ್ರಾರಂಭದಲ್ಲೇ ಯೋಜನೆಗೆ ಯಾಕೆ ವಿರೋಧ ಮಾಡಬೇಕು ಎಂದರು. ನಾನು ರಾಜಕೀಯವಾಗಿ ಮಾತನಾಡಲಾರೆ. ಸಂಸ್ಕರಿಸಿದ ನೀರಿಗೆ ನನ್ನ ಕ್ಷೇತ್ರದಿಂದ ಸ್ವಾಗತವಿದೆ. ಒಂದು ಕ್ಷೇತ್ರದ ಶಾಸಕ ನೀರಾವರಿ ಯೋಜನೆ ತಂದರೆ ಸ್ವಾಗತಿಸೋಣ. ಆ ಯೋಜನೆ ಎಡವಿದರೆ ಮುಂದಿನ ಚುನಾವಣೆಯಲ್ಲಿ ಆತನಿಗೆ ತೊಡಕಾಗುತ್ತದೆ, ಕಾದು ನೋಡೋಣ. ಸಾರ್ವಜನಿಕರ ಕೈಯಲ್ಲಿ ನೀರಿನ ಬಳಕೆ ಮತ್ತು ತ್ಯಜಿಸುವ ಪ್ರಕ್ರಿಯೆ ಅವರಲ್ಲೇ ಇರುತ್ತದೆ ಎಂದರು. ಸಂಸ್ಕರಿಸಿದ ನೀರನ್ನೇ ಸಿಂಗಾಪುರದಲ್ಲಿ ಕುಡಿಯಲು ಬಳಸುತ್ತಾರೆ. ಆದರೆ ನಮ್ಮ ದೇಶದ ಸಂಸ್ಕೃತಿಯಲ್ಲಿ ಸಂಸ್ಕರಿಸಿದ ನೀರನ್ನು ಕುಡಿಯಲು, ಪೂಜೆಗೆ ಬಳಸುವುದಿಲ್ಲ. ಆದರೆ ಎಲ್ಲಾ ಕಡೆ ಸಂಸ್ಕರಿಸಿದ ನೀರನ್ನು ದಿನ ಉಪಯೋಗಿ ಚಟುವಟಿಕೆಗೆ ಬಳಸಿಕೊಳ್ಳುತ್ತಾರೆ ಎಂದರು.
ನಮ್ಮ ಗ್ರಾಮ ಸಿಂಗನಾಯಕನಹಳ್ಳಿ ಗ್ರಾಮಕ್ಕೂ ಕೂಡ ಎಚ್ ಎನ್ ವ್ಯಾಲಿ ನೀರು ಬಂದಿದೆ. ಅದರಲ್ಲಿ ವೃಷಭಾವತಿಗೆ ವೈಯಕ್ತಿಕವಾಗಿ ನನ್ನ ಕ್ಷೇತ್ರದಲ್ಲಿ ನಾವ್ಯಾರು ವಿರೋಧ ಮಾಡ್ತಾ ಇಲ್ಲ. ಡೆವಲಪ್ಮೆಂಟ್ ವಿಚಾರದಲ್ಲಿ ನಾವು ಯಾವುದೇ ರಾಜಕಾರಣವನ್ನು ಕೂಡ ನಾನಂತೂ ಮಾಡೋದಿಲ್ಲ. ನಾನು ಪಕ್ಷಾತೀತವಾಗಿ ಕೆಲಸ ಮಾಡ್ತಕ್ಕಂಥವ್ನು. ಯಾರಾದರೂ ಒಬ್ರು ಒಳ್ಳೆ ಕೆಲಸ ಮಾಡ್ತಂದ್ರೆ ಬೇಷ್ ಅಂತೀವಿ. ಸೊ ಅವ್ರ ಥರ ನಾನು ಕೆಲಸ ಮಾಡಬೇಕು ಅಂತೇಳಿ ನನ್ನ ಕ್ಷೇತ್ರದಲ್ಲಿ ಪೈಪೋಟಿ ಮೇಲೆ ನಾನು ಕೆಲಸ ಮಾಡ್ತೀವಿ. ಸೊ ನನ್ನ ಕ್ಷೇತ್ರದಲ್ಲಿ ಈಗಾಗಲೇ ಎಚ್ ಎನ್ ವ್ಯಾಲಿ ನೀರು ಬಂದಿದೆ, ಏನು ಸಮಸ್ಯೆ ಇಲ್ಲ. ಬೇಕಾದ್ರೆ ತಾವು ಸಿಂಗನಾಯಕನಹಳ್ಳಿ ಕೆರೆ ಹೋಗಿ ನೋಡ್ಕೊಂಡ್ ಬರ್ಬೋದು, ಅಲ್ಲಿ ಮೀನುಗಳವೆ, ಪಕ್ಷಿಗಳು ಸ್ವಚ್ಛವಂದಾಗಿದೆ, ಕೆರೆ ತುಂಬಿದೆ, ಬಾವಿಗಳಲ್ಲಿ ಕೂಡ ನೀರು ಬಂದಿರತಕ್ಕಂಥದ್ದಾಗಿದೆ. ಅದು ಒಂದ್ಸರಿ ಬರೋವರೆಗೂ ಒಂದ್ ಸ್ವಲ್ಪ ಅನುಮಾನಗಳಿರ್ತದೆ. ಒಂದ್ಸರಿ ಬಂದಾದ್ಮೇಲೆ ಜನಗಳ ಮನಸ್ಸಲ್ಲಿ ಇರ್ತಕ್ಕಂಥದ್ದು ಅನುಮಾನಗಳು ದೂರ ಆದ್ಮೇಲೆ ಬಹುಶಃ ಜನ ಒಪ್ಕೋತಾರೆ. ಸೊ ನನಗೆ ಗೊತ್ತಾದಂಗೆ ಕೆಲವರು ನೆಲಮಂಗಲದಲ್ಲಿ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತೇಳಿ. ಆದರೆ ಇವತ್ತು ಆ ನೀರನ್ನ ಸಂಸ್ಕರಿಸಿ ಕೆರೆಗೆ ಬಿಡ್ತಕ್ಕಂಥದ್ದು, ನೆಲಮಂಗಲದಲ್ಲಿ ಏನು ವಿರೋಧ ಮಾಡ್ತಾರೋ ಸೊ ಅಲ್ಲಿನ ಅಧಿಕಾರಿಗಳ ಜೊತೆಯಲ್ಲೂ ಕೂಡ ನಾನು ಚರ್ಚೆಯನ್ನು ಮಾಡಿದೆ. ಇವಾಗ ಸ್ವಲ್ಪ ಅತ್ಯಾಧುನಿಕವಾದಂಥ ಯಂತ್ರಗಳ ಮುಖಾಂತರ ನೀರನ್ನು ಟ್ರೀಟ್ ಮಾಡ್ತಾರೆ. ಆದರೆ ನೇರವಾಗಿ ನಾವು ವೃಷಭಾವತಿಯನ್ನು ನೋಡಿದ್ರೆ ಹತ್ರನೂ ಹೋಗೋಕ್ಕಾಗೋದಿಲ್ಲ, ಸಹಜವಾಗಿ ಆತಂಕ ಶುರುವಾಗ್ತದೆ. ಆದರೆ ನೀರನ್ನು ಶುದ್ಧೀಕರಿಸಿ ಸೆಕೆಂಡರಿ ಟ್ರೀಟ್ಮೆಂಟ್ ಅನ್ನು ಮಾಡಿ ಅದನ್ನು ಪೈಪ್ ಮುಖಾಂತರ ಕೆರೆಗಳಿಗೆ ಗಳಿಸ್ತಕ್ಕಂಥ ಯೋಜನೆ, ಅದನ್ನು ನಾನು ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ತೂರು ಈ ಕೆರೆಗಳಿಗೆ ಸಂಪರ್ಕವನ್ನು ಈಗಾಗಲೇ ನಮ್ಮ ಕ್ಷೇತ್ರದಲ್ಲಿ ಪ್ರಾರಂಭ ಮಾಡಿದ್ದೀವಿ. ಇನ್ನೂ ಒಂದಷ್ಟು ಕೆರೆಗಳಿಗೆ ನೀರನ್ನು ಕೊಡಬೇಕು ಅಂತಕ್ಕಂಥ ಕೂಡ ಒತ್ತಾಯವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ನಾನು ಕಂಡಾಗೆ ನನ್ನ ಕ್ಷೇತ್ರದಲ್ಲಿ ಈಗಾಗಲೇ ಸಂಸ್ಕರಿತ ನೀರುಗಳು ಬರ್ತಾ ಇದೆ. ಮತ್ತು ಇವತ್ತು ಯಲಹಂಕದ ಟ್ರೀಟ್ಮೆಂಟ್ ಪ್ಲಾಂಟ್ ಏನಿದೆ ಅಲ್ಲೂ ಕೂಡ ಸಂಸ್ಕರಣೆ ಮಾಡಿ ಏರ್ಪೋರ್ಟ್ಗೆ ನೀರು ಕೊಡ್ತಾ ಇದ್ದೀವಿ, ಟ್ರೀಟ್ ಮಾಡಿ ನಮ್ಮ ಬಿ ಡಬ್ಲ್ಯೂ ಎಸ್ ಎಸ್ ಪಿಂದನೇ ಕೊಡ್ತಾ ಇರ್ತಕ್ಕಂಥದ್ದು. ಸೊ ಇದು ಆತಂಕ ಕೊಡೋದು ಸಹಜ, ಆದರೆ ಒಂದ್ಸರಿ ಬಂದಾದ್ಮೇಲೆ ಅದರ ಮಹತ್ವ ಗೊತ್ತಾಗ್ತದೆ. ಸೊ ಅದರಿಂದ ನನ್ನ ಕ್ಷೇತ್ರಕ್ಕೆ ಇನ್ನೂ ಒಂದಷ್ಟು ನೀರನ್ನು ಕೊಡೋದಕ್ಕೆ ನಾನು ಒತ್ತಾಯವನ್ನು ಕೂಡ ನಾನು ಮಾಡ್ತಾ ಇದ್ದೀನಿ.
Maruti, C T V news, Nelamangala.